Hi friends, ಇವತ್ತು ನಾನು ಬೋಟಿ ಫ್ರೈ ಮತ್ತು ಬೋಟಿ ಸಾರನ್ನ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ತಾ ಇದ್ದೀನಿ.
Welcome back to my YouTube channel Sihi Nenapu Kannada vlogs. ಯಾರೆಲ್ಲ ಮೊದಲನೇದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಟಚ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗಾದರೆ ವಿಡಿಯೋ ಶುರು ಮಾಡೋಣ.
ಬೋಟಿಗೆ ನಾನು 3 ವಿಸಿಲ್ ತೊಗೊಂಡಿದ್ದೀನಿ. ಬೋಟಿ ಫ್ರೈಗೆ, ಸಾಂಬಾರ್ಗಲ್ಲ. ಒಂದು ಅರ್ಧ ಲೋಟದಷ್ಟು ಎಣ್ಣೆನ ಹಾಕಿದ್ದೀನಿ. ಸ್ವಲ್ಪ ಬೋಟಿಗೆ ಸ್ವಲ್ಪ ಜಾಸ್ತಿ ಇರಬೇಕು ಎಣ್ಣೆ, ಹಾಗಾಗಿ ಒಂದು 4 ಲವಂಗ, 3 ಚಕ್ಕೆ ಫಸ್ಟ್ ಹಾಕ್ತಾ ಮೇಲೆ ಒಂದು ಪಲಾವ್ ಎಲೆ ಹಾಕ್ತಾ ಇದ್ದೀನಿ. ಅದಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ತಾ ಇದ್ದೀನಿ. ಒಂದು ಅರ್ಧಕ್ಕಿಂತ ಕಮ್ಮಿ ಅಷ್ಟು ಕರಿಬೇವಿನ ಸೊಪ್ಪು. ಈರುಳ್ಳಿನ ಇಷ್ಟು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಒಟ್ಟು 4 ಈರುಳ್ಳಿ ಇದೆ. ನಾರ್ಮಲ್ ಸೈಜು, ತುಂಬ ತುಂಬ ದೊಡ್ಡದೇನಿಲ್ಲ, ಚಿಕ್ಕದು. ನನಗೆ ಸಾಂಬಾರ್ಗೂ ಬೇಕಲ್ವಾ, ಹಾಗಾಗಿ ಒಟ್ಟಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಒಂದು 2 ಸೈಜ್ ಆಗುವಷ್ಟು ಈರುಳ್ಳಿ ಇಷ್ಟು ಅಂದಾಜ್ ಮೇಲೆ ಈರುಳ್ಳಿ ಹಾಕೊತಾ ಇದ್ದೀನಿ. ಚಿಲ್ಲಿ ಬಂದ್ಬಿಟ್ಟು 6 ಚಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಹಾಕಿರೋ ಟೈಮಲ್ಲಿ ಉಪ್ಪು ಹಾಕ್ಕೊಳ್ಳೋಣ. 1 ಸ್ಪೂನ್ ಹಾಕಿ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೊತಾ ಇದ್ದೀನಿ. ಚೆನ್ನಾಗಿ ರೋಸ್ಟ್ ಆಗಲಿ ಇದು. ಏಕೆ ಅಂತಂದರೆ ಬೋಟಿಗೆಲ್ಲ ಹಾಕಿದಾಗ ಈ ಮಸಾಲೆಲ್ಲ ಆಲ್ಮೋಸ್ಟ್ ನಾವು ಹಾಕ್ಬಿಟ್ರೆ ಬೋಟಿ ಒಳಗಡೆ ಹಾಕಿದಾಗ ಬೇಗ ಹೋಗಿ ಎಲ್ಲ ಸೇರುತ್ತೆ. ಅದಕ್ಕೆ ಆಯಿಲಲ್ಲಿ ಎಲ್ಲ ಹಾಕೋದು. ಗರಂ ಮಸಾಲ ನಾನು ಆಲ್ರೆಡಿ ಚಕ್ಕೆ ಲವಂಗ ಹಾಕಿದ್ದೀನಲ್ವಾ, ಸೊ ಗರಂ ಮಸಾಲ ಬಂದು ನಾನು 1.5 ಸ್ಪೂನ್ ಹಾಕ್ತೀನಿ ಅಷ್ಟೇ, 1.5 ಸ್ಪೂನ್ ಅಷ್ಟೇ. ಈ ಟೈಮಲ್ಲಿ ನಾನು ಬೋಟಿ ಹಾಕೊತಾ ಇದ್ದೀನಿ. 3 ವಿಸಿಲು. ಸೊ ಕುಕ್ಕರಲ್ಲಿ ಇಟ್ಟಿದ್ದೆ, ಇದರಲ್ಲೇ ನಾನು ಮಾಡ್ತೀನಿ. ಸೊ ಈ ಬೋಟಿನ ಇದ್ರಲ್ಲಿ ಹಾಕ್ತಾ ಇದ್ದೀನಿ. ಬೋಟಿ ನೀರು ಸ್ವಲ್ಪ ಇದೆ, ಆಮೇಲೆ ಫ್ರೈ ಅಂತ ಹೇಳಿದ್ರೆ ಇದೇನೋ ನೀರು ಥರ ಇದೆ ಅನ್ಕೊಂಬೇಡಿ, ಇದು ಸುಂಡುತ್ತೆ ನೀರು.
ಮೆಣಸು ಪುಡಿ ಹಾಕೋಣ, ಜಾಸ್ತಿ ಬೇಡ, ಸ್ವಲ್ಪ. ಅದನ್ನ ಚೆನ್ನಾಗಿ ಅರ್ಧ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್ ಹಾಕೊಂತೀನಿ. 2 ಸ್ಪೂನ್ ಅಷ್ಟು ಧನಿಯಾ ಪುಡಿ. ನಾನು ಕೊತ್ತಂಬರಿ ಮತ್ತೆ ಪುದೀನನ ಯಾವಾಗ್ಲೂ ಏನೇ ಅಡಿಗೆಗೆ ಹಾಕಿದ್ರು ಸಣ್ಣ ಕಟ್ ಮಾಡ್ಬಿಟ್ಟು, ಎರಡು ಜೊತೆಗೆ ಹಾಕೋದಾದ್ರೆ ಸಪ್ರೇಟ್ ಆಗಿ ಏನ್ ಹಾಕಲ್ಲ, ಸಣ್ಣ ಕಟ್ ಮಾಡ್ಬಿಟ್ಟು ನಾನು ಫಸ್ಟ್ ನೆನ್ಸಿಟ್ಬಿಡ್ತೀನಿ. ಅದ್ರಲ್ಲಿ ಒಂದೊಂದ್ ಚೂರು ಮಣ್ಣಿದ್ರು ಅದೆಲ್ಲ ತಳದಲ್ಲಿ ಹೋಗಿ ನಿಂತ್ಕೊಳ್ಬಿಡುತ್ತೆ. ಸೊ ಅಡಿಗೆ ಮಾಡ್ಬೇಕಾದ್ರೆ ನಾನು ಹೇಗ್ ಮಾಡ್ತೀನಿ ಹಾಗೆ ನಾರ್ಮಲ್ ಆಗಿ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಇದು ಕುಕಿಂಗ್ ಚಾನಲ್ ಅಲ್ಲ. This is Sihi Nenapu Kannada vlogs. ಎಲ್ಲ ಚೆನ್ನಾಗಿ ಬೇಯ್ತಿದೆ. ಇನ್ನು ಒಂದು 15 ನಿಮಿಷ ಮಸಾಲೆ ಹಾಕಿ ಸ್ವಲ್ಪ ಸಣ್ಣ ಉರಿಯಲ್ಲಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಯಾಕೆ ಅಂದ್ರೆ ನಾವು ವಿಸಿಲ್ ಹೊಡ್ಸ್ಬೇಕಾದ್ರೆ ಒಂದು 90 ಭಾಗದಷ್ಟು ಬೇಯಿಸ್ಕೊಂಡಿರ್ತೀವಲ್ಲ, ಸೊ ಹಂಗಾಗಿ ಅತಿಯಾಗಿ ಬೇಯಿಸೋದೇನು ಬೇಡ. ಬೇಯಿಸೋದು ತುಂಬಾ ಅಂದ್ರೆ ತುಂಬಾ ಮೆತ್ತಗಾದ್ರೆ ಬೋಟಿ ತಿನ್ನಕ್ ಚೆನ್ನಾಗಿರಲ್ಲ.
ಫ್ರೆಂಡ್ಸ್, ಬೋಟಿ ಫ್ರೈ ರೆಡಿ ಆಗಿದೆ, ನೋಡ್ಬೋದು. ಸೊ ನೀರಿನ ಅಂಶ ಎಲ್ಲ ಹೋಗಿ ಈ ತರ ಆಗುತ್ತೆ. ಬೋಟಿ ರೆಡಿ ಆಯ್ತು. ಸೊ ನಾವು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಇಷ್ಟೇ ಬೋಟಿ ಫ್ರೈ ಮಾಡೋದು. ಚಪಾತಿಗಂತೂ ಸೂಪರ್ ಆಗಿರುತ್ತೆ.
ನಾನು ಮಾಡಿರೋ ಬೋಟಿ ಫ್ರೈ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋಗೊಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟು ನಾನು ಬೋಟಿ ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅಲ್ಲಿ ತನಕ ಕೀಪ್ ವಾಚಿಂಗ್.